ಕ್ಷತ್ರಿಯ ಮರಾಠ ವಿದ್ಯಾವರ್ಧಕ ಸಂಘದ ವತಿಯಿಂದ ಶಿವಾಜಿ ಮಹಾರಾಜ್ ಅವರ ಜನ್ಮ ದಿನಾಚರಣೆ ಹಾಗೂ ನೂತನ ಶ್ರೀ ಭವಾನಿ ಕಲ್ಯಾಣ ಮಂಟಪದ ಉದ್ಘಾಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಕ್ಷತ್ರಿಯ ಮರಾಠ ವಿದ್ಯಾವರ್ಧಕ ಸಂಘದ ಗೌರವ ಅಧ್ಯಕ್ಷ ಯಶವಂತರಾವ್ ಜಾಧವ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ 21ರಂದು ಬೆಳಗ್ಗೆ 11 ಗಂಟೆಗೆ ನಗರದ ದೇವರಾಜ ಅರಸು ಬಡಾವಣೆ ಬಿ ಬ್ಲಾಕ್ನಲ್ಲಿರುವ ಶ್ರೀ ಭವಾನಿ ಕಲ್ಯಾಣ ಮಂಟಪ ಉದ್ಘಾಟನೆ ಹಾಗೂ ಶಿವಾಜಿ ಮಹಾರಾಜ್ ಅವರ ಜನ್ಮದಿನಾಚರಣೆ ಹಮ್ಮಿಕೊಳ್ಳಲಾಗಿದ್ದು, ದಿವ್ಯ ಸಾನ್ನಿಧ್ಯವನ್ನ bengaluru ಇನ ಗವಿಪುರಂನ ಶ್ರೀ ಭವಾನಿ ಪೀಠ ಗೋಸಾಯಿ ಮಠದ ಶ್ರೀ ಮಂಜುನಾಥ ಮಹಾಸ್ವಾಮಿಯವರು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ Shamanur Shivashankarappa, GM Siddeshwar, Santosh Lad, SSMallikarjun, Prabha Mallikarjun, PGR Scindia ಸೇರಿದಂತೆ ಅನೇಕರು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷ ಡಿ ಮಾಲ್ತೇಶ್ರಾವ್ ಜಾಧವ್, ಕಾರ್ಯದರ್ಶಿ ಜಿ ಯಲ್ಲಪ್ಪ ಢಮಾಳೆ, ಸತೀಶ್ ಜಾಧವ್, ಯಲ್ಲಪ್ಪ ಜೊಳ್ಳೆ, ರಾಮಚಂದ್ರ ಸೇರಿದಂತೆ ಇತರರಿದ್ದರು.
ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ 398ನೇ ಜಯಂತ್ಯೋತ್ಸವವನ್ನು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ಸಹಯೋಗದೊಂದಿಗೆ ಇವತ್ತು ಜಿಲ್ಲಾ ಭವನದಲ್ಲಿ ಈಗ ತಾನೇ ನಾವು ಛತ್ರಪತಿ ಶಿವಾಜಿ ಮಹಾರಾಜ ಜಯಂತಿ ಆಚರಣೆ ಮಾಡ್ಕೊಂಡು ಬಂದ್ವಿ. ಪ್ರತಿ ಬಾರಿನೂ ಸಹಿತ ನಾವು ಫೆಬ್ರವರಿ 19ನೇ ತಾರೀಕು ಆಚರಣೆ ಮಾಡ್ತಾಯಿದ್ವಿ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತಿನ. ಈ ಬಾರಿ 2 ದಿವಸ ಮುಂದೆ ಹಾಕಿದ್ದೀವಿ ನಾವು. ಯಾಕೆಂದರೆ ನಮ್ಮ ಅಂಬಾಭವಾನಿ ಕಲ್ಯಾಣ ಮಂಟಪ ಉದ್ಘಾಟನಾ ಕಾರ್ಯಕ್ರಮ ಇದೆ 21ನೇ ತಾರೀಕು. ಅದರಿಂದ ಎರಡನ್ನೂ ಸಹಿತ ಜೊತೆಗೆ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಸಮಾಜದ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ತೀರ್ಮಾನ ತಗೊಂಡು 21ನೇ ತಾರೀಕು ನಾವು ಮಾಡ್ತಾಯಿದ್ದೀವಿ. 20ನೇ ತಾರೀಕು ಕಲ್ಯಾಣ ಮಂಟಪದ ಹೋಮ ಪೂಜೆ ಅದು ಇರುತ್ತೆ ರಾತ್ರಿ. 21ನೇ ತಾರೀಕು ಕಲ್ಯಾಣ ಮಂಟಪ ಉದ್ಘಾಟನೆ ಇರುತ್ತೆ. ಅದಾದಮೇಲೆ ಸಭಾ ಕಾರ್ಯಕ್ರಮ ಇರ್ತದೆ. ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೀತದೆ. ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ಮಂಜುನಾಥ ಸ್ವಾಮೀಜಿಯವರು, ಗೋಸಾಯಿ ಮಠ bengaluru, ಅವರು ಸಹಿತ ಇದರಲ್ಲಿ ಪಾಲ್ಗೊಳ್ತಾರೆ. ಹಿರಿಯರಾಗದಾಗಿರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು, ದಕ್ಷಿಣ ಕ್ಷೇತ್ರದ ಶಾಸಕರು, ಅವರಿಗೂ ಸಹಿತ ಆಹ್ವಾನವನ್ನು ಕೊಟ್ಟಿದ್ದೀವಿ. ನಮ್ಮ ಹಿರಿಯರಾಗಿರ್ತಕ್ಕಂಥ GMSiddeshwara, ಮಾಜಿ ಕೇಂದ್ರ ಸಚಿವರು, ಅವರಿಗೂ ಸಹಿತ ಆಹ್ವಾನ ಕೊಟ್ಟಿದ್ದೀವಿ, ಅವರು ಸಹಿತ ಒಪ್ಕೊಂಡಿದ್ದಾರೆ. ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರು, ನಮ್ಮ ಸಮಾಜದ ಮುಖಂಡರು ಮತ್ತು ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವರು, ಅವರಿಗೂ ಸಹಿತ ಇನ್ವೈಟ್ ಮಾಡಿದ್ದೀವಿ. ಅದೇ ರೀತಿ SSMallikarjun ಅವರಿಗೂ ಸಹಿತ ಇನ್ವೈಟ್ ಮಾಡಿದ್ದೀವಿ. ಅದೇ ರೀತಿ prabha mallikarjun ಅವರಿಗೆ, PGR Scindia ಅವರಿಗೆ, ಶ್ರೀನಿವಾಸ್ ಮಾನೆ ಅವರಿಗೆ, MG Mole ಅವರಿಗೆ, H Anjaneya ಅವರಿಗೆ, ಪ್ರಕಾಶ್ ಪಾಗೋಜಿ ಅವರಿಗೆ, ಇಷ್ಟು ಜನಕ್ಕೆ ನಮ್ಮ ಸಮಾಜದಿಂದ ಆಹ್ವಾನವನ್ನು ಕೊಟ್ಟಿದ್ದೀವಿ. ಅವರೆಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ ನಾವು ಸಂತೋಷದಿಂದ ಬರ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಕೊಟ್ಟಿದ್ದಾರೆ. ಅವತ್ತೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಸಮಾಜದ ವತಿಯಿಂದ ಸುಮಾರು 2.5ರಿಂದ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಾವು ಒಂದು ಕಲ್ಯಾಣ ಮಂಟಪವನ್ನು ಕಟ್ಟಿದ್ದೀವಿ. ಎಲ್ಲ ಸಮಾಜದ ಬೇರೆ ಬೇರೆ ಸಮಾಜದವರು ಸಹಿತ ಸಹಾಯ ಮಾಡಿದ್ದಾರೆ, ನಮ್ಮ ಸಮಾಜದ ಮುಖಂಡರು ಸಹಾಯ ಮಾಡಿದ್ದಾರೆ, ಮತ್ತು ರಾಜಕೀಯ ಮುಖಂಡರುಗಳು ಸಹಿತ ಇದಕ್ಕೆ ಸಹಾಯ ಮಾಡಿದ್ದಾರೆ. ಹಾಗಾಗಿ ಇವತ್ತು ಒಂದು ಕರ್ನಾಟಕದ ಮಧ್ಯಭಾಗದಾಗಿರ್ತಕ್ಕಂಥ davanagere ಜಿಲ್ಲೆಯಲ್ಲಿ ಮರಾಠ ಸಮಾಜದ ಒಂದು ಚಿಕ್ಕ ಸಮಾಜ ಇದು. ಇವತ್ತಿಂಥ ಒಂದು ಕಲ್ಯಾಣ ಮಂಟಪ ಕಟ್ಟೋದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ಎಲ್ಲ ರಾಜಕೀಯ ವ್ಯಕ್ತಿಗಳು, ವಿವಿಧ ಸಮಾಜದ ಗಣ್ಯರು ಮತ್ತು ನಮ್ಮ ಸಮಾಜದ ಸ್ವಲ್ಪ ಅನುಕೂಲಸ್ಥರು ಇವರೆಲ್ಲರೂ ಸಹಿತ ಸಹಾಯ ಮಾಡಿದ್ರಿಂದ ಇವತ್ತು ಈ ರೀತಿ ಒಂದು ಕಲ್ಯಾಣ ಮಂಟಪವನ್ನು ಕಟ್ಟೋದಕ್ಕೆ ಇವತ್ತು ಸಾಧ್ಯವಾಗೈತಿ.